ವೀಕ್ಷಕರೇ, ಬಿಳಿ ದೇವಾಲಯ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಮಹಾದೇವಮ್ಮ ವೆಂಕಟರಂಗಯ್ಯ ಅವರು ಆಯ್ಕೆಯಾಗಿದ್ದಾರೆ. ಅವರನ್ನು ನಮ್ಮ ಪ್ರತಿನಿಧಿ ನೇರ ಸಂಪರ್ಕದಲ್ಲಿ ಮಾತನಾಡಿಸುತ್ತಿದ್ದಾರೆ. ಬನ್ನಿ, ಏನು ಹೇಳಿದ್ದಾರೆ ಕೇಳೋಣ.
ನನ್ನ ಧರ್ಮಪತ್ನಿಯಾದಂಥ ಮಾದೇವಮ್ಮನ್ನು ಮಾದೇವಮ್ಮ ಅವರನ್ನು ಮಾದೇವಮ್ಮ ವೆಂಕಟರಂಗಯ್ಯ ಅವರನ್ನು ಬಿಳಿದೇವಾಲಯ ಗ್ರಾಮ ಪಂಚಾಯಿತಿ ಪಂಚಾಯಿತಿಗೆ ಅವಿರೋಧವಾಗಿ ಆಯ್ಕೆ ಮಾಡಿದಂಥ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದಂಥ ಸದಸ್ಯರು ಮತ್ತು ಮುಖಂಡರಿಗೂ ನನ್ನ ಅಭಿನಂದನೆಗಳು.
ಅಧ್ಯಕ್ಷರು ಅಧ್ಯಕ್ಷರನ್ನಾಗಿ ಸರ್, ಯುಗಾದಿ ಹಬ್ಬ ಬರ್ತದೆ, ಯಾವ ರೀತಿ ಶುಭಾಶಯ ಕೊಡ್ತೀರಾ?
ನಾಡಿನ ಜನತೆಗೆ ಮುಂಬರುವ ಯುಗಾದಿ ಹಬ್ಬದ ನನ್ನ ಆರ್ಥಿಕ ಶುಭಾಶಯಗಳು.
ಸರ್, ನೀವು ಅಧ್ಯಕ್ಷ ಆಗಿದ್ದೀರಲ್ಲ, ಆ ಅವಧಿನಲ್ಲಿ ಏನೇನು ಕೆಲಸ ಮಾಡಿಸಿದ್ದೀರಾ?
ಒಂದೆರಡು ಸಿ ಸಿ ರಸ್ತೆ ಮಾಡಿಸಿದ್ದೀವಿ ನಮ್ಮ ಮುತುಗದಳ್ಳಿನಲ್ಲೇ.
ಎಲ್ಲಿ ಸರ್? ಹ್ಞೂ
ಮತ್ತು ಅಂಗನವಾಡಿ ಕಟ್ಟಡ ಅರ್ಧ ಆಗಿತ್ತು, ಅದನ್ನು ಇವಾಗ ಸರಿ ಕಟ್ಟಿಸ್ತಾ ಇದ್ದೇವೆ.
ಹ್ಞೂ ಯಾವ ಅನುದಾನ ಸರ್ ಅದು?
ಅದು
N R I G
ಅಲ್ಲ ಸರ್, ಇದು ಇದರಿಂದ ಸಿ ಡಿ ಪಿ ಆಫೀಸಿಂದ ಬರುತ್ತಲ್ಲ ಅದು.
ಫಿಫ್ಟೀನ್ ಫೈನಾನ್ಸಾ? ಹ್ಞೂ ಓಕೆ ಓಕೆ ಹ್ಞೂ ಆಮೇಲೆ ಮುಂದೆ ಏನೇನು ಕೆಲಸ ಮಾಡಿದ್ದೀರಾ?
ಹ್ಞೂ ಮುಂದೆ ಇನ್ನು ನಮ್ಮ ಅಧಿಕಾರ ಅವಧಿನಲ್ಲಿ ಮುಂದೆ ನಮಗೆ ಅವಕಾಶ ಸಿಕ್ಕಿದೆ.
ಹ್ಞೂ
ನಮ್ಮ ಗ್ರಾಮಕ್ಕೆ ಏನು ಬೇಕು ಎಲ್ಲರೂ ಒಗ್ಗಟ್ಟಿಗೆ ತಗೊಂಡು, ಸದಸ್ಯರುಗಳನ್ನ ಒಗ್ಗಟ್ಟಿಗೆ ತಗೊಂಡು ನಮ್ಮ ಕೈಲಾದಂಥ ಸಹ ಕೆಲಸ ಮಾಡ್ತೀವಿ.
ಶಾಸಕರ ಅನುದಾನದಲ್ಲಿ ಏನೇನು ಕೆಲಸ ಮಾಡಿದ್ರಿ?
ಶಾಸಕರ ಅನುದಾನದಲ್ಲಿ ಈಗ ಮತ್ತೆ ಅನುದಾನವನ್ನು ಬಿಟ್ಟಿದ್ದಾರೆ. ಈಗ ಸಿ ಸಿ ಚರಂಡಿಯನ್ನು ಮಾಡಿಸ್ಬೇಕು ಅಂತ ಮಾಡಿದ್ದೀವಿ.
ಹ್ಞೂ ಮೂಲಭೂತವಾಗಿ ಏನಾದರೂ ಸಮಸ್ಯೆ ಇದೆ?
ರೋಡ್ ಹೇಳ್ರಿ.
ಮೂಲಭೂತವಾಗಿ ಸುಮಾರು ಸಮಸ್ಯೆಗಳಿದ್ದಾವೆ, ಅದನ್ನು ನಮ್ಮ ಅವಧಿನಲ್ಲಿ ಮುಗಿಸ್ಬೇಕು ಅಂತ ನಾವು ಪ್ಲಾನ್ ಮಾಡ್ಕೊಂಡಿದ್ದೀವಿ.
ಯಾವುದು ರೋಡ್ ಮಾಡಿಸಿದ್ರು ಶಾಸಕರ ಅನುದಾನದಲ್ಲಿ?
ಅನುದಾನದಲ್ಲಿ ನಮ್ಮ ರಂಗನಾಥ್ ಸರ್ ಅವರು ನಮ್ಮೂರಿನ ಮೇಯ್ನ್ ರೋಡಿಂದ ನಮ್ಮೂರಿನ ರಸ್ತೆನ ಎರಡು ಕೋಟಿ ಅನುದಾನದಲ್ಲಿ ಮಾಡಿಸ್ಕೊಟ್ಟಿದ್ದಾರೆ.
ಹ್ಞೂ ನಿಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಹಂಗಿದ್ದಾರೆ ಸರ್, ಕೆಲಸ ಮಾಡ್ತಾರಾ?
ಮಾಡ್ತಾ ಇದ್ದಾರೆ ಸರ್, ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ.
ಹಾಂ ಹಾಂ ಮತ್ತು ಮುಂದೆ ಏನು ಕೆಲಸ ಮಾಡಿಸ್ಬೇಕು ಅಂತ ಇದೆ ಸರ್ ನಿಮ್ಮ ಅವಧಿನಲ್ಲಿ?
ನಮ್ಮ ಅವಧಿನಲ್ಲಿ ಈ ಇನ್ನೂ ಎರಡು ಸಿ ಸಿ ರಸ್ತೆಗಳಾಗಬೇಕು, ಇನ್ನೂ ಸ್ವಲ್ಪ ಚರಂಡಿಗಳಾಗಬೇಕು, ಅವನ್ನ ಮಾಡಿಸ್ಕೋಬೇಕು ಅಂತ ಮಾಡಿದ್ದೀವಿ ಸರ್.
ಹ್ಞೂ ಹ್ಞೂ Okay sir. ಆಮೇಲೆ ಆ ಶಾಸಕರ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಸರ್, ಜ ನಮ್ಮ ಶಾಸಕರು ನಮ್ಮ ಎಲ್ಲ ಇದು ಕಷ್ಟಕ್ಕೂ ಎಲ್ಲದಕ್ಕೂ ಸ್ಪಂದಿಸ್ತಾರೆ.
ಹ್ಞೂ
ನಾವೇನೇ ಹೇಳಿ ಯಾವಾಗಲೇ ಫೋನ್ ಮಾಡಿ ಅವರು ನಮಗೆ ಏನಾಗಬೇಕು ಅಂತ ಕೇಳ್ತಾರೆ.
ಹ್ಞೂ
ಅವರು ಅಷ್ಟೇ. ಮತ್ತು ನಮ್ಮ ಮಾಜಿ ಎಂ ಪಿ ಅವರು ಡಿ ಕೆ ಸುರೇಶ್ ಸಾಹೇಬರು ಅವರು ಕೂಡ ನಮಗೆ ಸ್ಪಂದಿಸ್ತಾರೆ.
ಹ್ಞೂ ಸುರೇಶ್ ಸರ್. ಹಾಂ
ಇವರ ಅವಧಿನಲ್ಲಿ ನಮಗೆ ಒಳ್ಳೆಯ ಸ್ಪಂದನೆ ಸಿಗ್ತಾ ಇದೆ, ಕೆಲಸ ಕಾರ್ಯಗಳು ಚೆನ್ನಾಗಿ ನಡೀತಾ ಇದೆ.
ಸರ್
ಸ ಇವರು ಸದಸ್ಯರುಗಳೆಲ್ಲ ಸ್ಪಂದಿಸ್ತಾ ಇದ್ದಾರೆ.
ಸದಸ್ಯರುಗಳು ಎಲ್ಲ ಸ್ಪಂದಿಸ್ತಾರೆ ಸರ್.
ಸರ್ ಹೊಸ್ದಾಗಿ ಈಗ ಎಂ ಪಿ ಆಗಿದ್ದಾರೆ, ಅವ್ರನ್ನ ಮೀಟ್ ಮಾಡಿದ್ದೀರಾ ಇಲ್ಲ ಅವರು ನಿಮ್ಮನ್ನೇನಾದರೂ ಬಂದಿದ್ದಾರಾ ಪಂಚಾಯತಿಗೆ?
ಇಲ್ಲ ಸರ್, ನಾ ನಾವು ಮೀಟ್ ಮಾಡಿಲ್ಲ, ಅವರು ನಮ್ಮನ್ನು ಮೀಟ್ ಮಾಡಿಲ್ಲ.
ಯಾಕೆ ಅವ್ರ ಹತ್ರ ಹೋಗಿ ಏನೋ ಇನ್ನೂ ನೀವೇನು ಅವ್ರನ್ನ ಕೇಳೋಕ್ಕಿಲ್ಲ?
ಇಲ್ಲ, ನಾವು ಅವ್ರ ಹತ್ರ ಇನ್ನೂ ನಮ್ಗೆ ಯಾವುದು ಅಧಿಕಾರ ಸಿಕ್ಕಿರಲಿಲ್ಲ, ನಾವು ಏನು ಕೇಳಿರಲಿಲ್ಲ. ಮುಂದೆ ನೋಡೋಣ.
Okay sir.